ಹಾಯ್ ಹಲೋ ಸ್ನೇಹಿತರೆ, welcome back to my channel. ಗುರುವಾರ ಎಂದ ತಕ್ಷಣ ನಮಗೆ ನೆನಪಾಗೋದು ಗುರು ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಎಂಟು ದಿನಗಳ ಕಾಲ ನಿರಂತರವಾಗಿ ನಾವು ಕಡಲೆಕಾಳಿನ ಸೇವೆಯನ್ನು ಮಾಡೋದ್ರಿಂದ ನಮ್ಮ ಸಾಲದ ಸಮಸ್ಯೆ ಆಗ್ಬೋದು, ಹಾಗೆಯೇ ಹಣಕಾಸಿನ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಯಾರಿಗೆ ಸಾಲ ಇರಲ್ಲ ಹೇಳಿ? ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಸಾಲಗಳಾಗ್ಬೋದು, ಅಥವಾ ಹಣದ ಸಮಸ್ಯೆ, ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನುವ ಸಮಸ್ಯೆ ಅಂತೂ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಹಾಗಾಗಿ ನೀವು ರಾಘವೇಂದ್ರ ಸ್ವಾಮಿಗಳು ಒಲಿದಾಗ ಜೀವನ ಪಾವನವಾಗೋದು ಖಂಡಿತ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಕೂಡ ಪರಿಹಾರ ಆಗಬೇಕು ಅನ್ನೋದಾದರೆ ನೀವು ಈ ಸೇವೆಯನ್ನು ತಪ್ಪದೇ ಎಂಟು ದಿನಗಳ ಕಾಲ ನಿರಂತರವಾಗಿ ಈ ಸೇವೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡಿದ್ರೆ ನಿಮ್ಮ ಸಾಲದ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಅನ್ನೋದು ದೂರವಾಗುತ್ತೆ. ನಾವು ದೇಶ ವಿದೇಶಗಳಲ್ಲೂ ಕೂಡ ರಾಯರ ಭಕ್ತರು ಇದ್ದೇ ಇರ್ತಾರೆ. ಎಲ್ಲ ಕಡೆನೂ ಕೂಡ ರಾಯರ ಭಕ್ತರು ಇದ್ದೇ ಇರ್ತಾರೆ. ರಾಯರನ್ನು ಅಷ್ಟೊಂದು ನಂಬುತ್ತಾರೆ. ಅದೇ ರೀತಿಯಾಗಿ ಗುರು ರಾಯರು ಕೂಡ ನಂಬಿದವರನ್ನು ಎಂದಿಗೂ ಕೈ ಬಿಡೋದಿಲ್ಲ ಅಂತಲೇ ಹೇಳ್ಬೋದು. ರಾಯರ ಪೂಜೆಯನ್ನು ಮಾಡೋದ್ರಿಂದ, ರಾಯರ ಸೇವೆಯನ್ನು ಮಾಡೋದ್ರಿಂದ ಹಾಗೂ ರಾಯರ ಮಂತ್ರಗಳನ್ನು ಪಠಿಸೋದ್ರಿಂದ ಜೀವನದಲ್ಲಿನ ಬಹುತೇಕ ಸಮಸ್ಯೆಗಳು ಕೂಡ ಪರಿಹಾರ ಆಗಿ ಇಷ್ಟಾರ್ಥಗಳು ಈಡೇರ್ತವೆ ಅಂತಲೇ ಹೇಳ್ಬೋದು. ರಾಯರನ್ನು ಪೂಜೆಯನ್ನು ಮಾಡೋದಾಗಲಿ ಅಥವಾ ರಾಯರನ್ನು ಒಲಿಸ್ಕೊಳ್ಳೋದಕ್ಕೂ ಕೂಡ ನಮಗೆ ಗುರುವಾರದ ದಿನವನ್ನು ಅತ್ಯಂತ ಪ್ರಶಸ್ತವಾದ ದಿನ ಅಂತಲೇ ಪರಿಗಣಿಸಲಾಗುತ್ತೆ. ಇನ್ನು ರಾಯರ ಸೇವೆಯನ್ನು ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಅದರಲ್ಲೂ ರಾಯರಿಗೆ ಈ ಒಂದು ಕಾರ್ಯವನ್ನು ಮಾಡೋದ್ರಿಂದ ರಾಯರು ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಣಕಾಸಿನ ಸಮಸ್ಯೆಯಿಂದ ಮುಕ್ತರಾಗಲು ನಾವು ರಾಯರಿಗೆ ಯಾವ ವಸ್ತುವನ್ನು ಅರ್ಪಿಸಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಬ್ಬ ವ್ಯಕ್ತಿ ಸಾಲದಿಂದ ಆಗಿರಬಹುದು ಅಥವಾ ಹಣಕಾಸಿನ ಸಮಸ್ಯೆಗಳಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದರೆ, ಅದಕ್ಕಾಗಿ ಪರಿಹಾರವನ್ನು ಹುಡುಕ್ತಾ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಈ ಕೆಲಸವನ್ನು ಮಾಡಬಹುದು. ಹಣಕಾಸಿನ ಸಮಸ್ಯೆಗಳಿಗೆ ಮುಕ್ತಿಯನ್ನು ಕೂಡ ಪಡಿಬೋದು ಅಂತಲೇ ಹೇಳ್ಬೋದು. ಎಂಟು ದಿನಗಳ ಕಾಲ ನಿರಂತರವಾಗಿ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಪ್ರತಿನಿತ್ಯವೂ ನೀವು ಕಡಲೆಕಾಳಿನ ಹಾರವನ್ನು ರಾಯರಿಗೆ ಅರ್ಪಿಸಬೇಕಾಗತ್ತೆ. ಎಷ್ಟು ಕಡಲೆಕಾಳಿನ ಹಾರವನ್ನು ಅರ್ಪಿಸಬೇಕು ಅನ್ನೋದಾದರೆ ಮೂವತ್ತೆರಡು ಕಡಲೆಕಾಳನ್ನು ತಗೊಂಡು ಅದನ್ನು ನೀರಿನಲ್ಲಿ ನೆನೆಸಿ ಅದರಿಂದ ಹಾರವನ್ನು ಮಾಡಿ ನೀವು ಆ ಹಾರವನ್ನು ಗುರುವಾರದ ದಿನ ಗುರು ರಾಯರಿಗೆ ನೀವು ಎಂಟು ದಿನಗಳ ಕಾಲ ನಿರಂತರವಾಗಿ ರಾಯರ ವಿಗ್ರಹಕ್ಕಾಗ್ಬೋದು ಅಥವಾ ರಾಯರ ಫೋಟೋ ಇತ್ತು ಅಂದರೆ ಫೋಟೋಗೂ ನೀವು ಅರ್ಪಣೆ ಮಾಡಬೇಕಾಗತ್ತೆ. ರೀತಿಯಾಗಿ ನೀವು ಎಂಟು ಗುರುವಾರಗಳ ಕಾಲ ಮಾಡಬೇಕಾಗತ್ತೆ. ಅಂದರೆ ಬುಧವಾರ ರಾತ್ರಿ ನೀವು ಕಡಲೆಕಾಳನ್ನು ನೆನೆಸಿಡಬೇಕಾಗತ್ತೆ. ಮೂವತ್ತೆರಡು ಕಡಲೆಕಾಳನ್ನು ನೆನೆಸಿಟ್ಟು ಗುರುವಾರದ ದಿನ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಬೆಳಗ್ಗೆ ಆದರೂ ಆಗ್ಬೋದು ಅಥವಾ ಸಾಯಂಕಾಲ ಆದರೂ ಆಗ್ಬೋದು, ನೀವು ಪೂಜೆ ಮಾಡುವ ಸಮಯದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಫೋಟೋ ಇತ್ತು ಅಂದರೆ ಫೋಟೋಗೆ ಅರ್ಪಣೆ ಮಾಡಬೇಕಾಗತ್ತೆ. ಅಕಸ್ಮಾತ್ ಫೋಟೋ ಇರಲಿಲ್ಲ ಅಂದರೆ ನೀವು ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಅರ್ಪಣೆ ಮಾಡಬೇಕಾಗತ್ತೆ. ಬೇಕಾಗಿರುವಂಥದ್ದು ಒಂದು ವೈಟ್ ದಾರ ತಗೊಳ್ಳಿ, ಅದ್ರ ಜೊತೆ ನೀವು ಮೂವತ್ತೆರಡು ಕಡಲೆಕಾಳನ್ನು ತಗೊಳ್ಳಿ, ಒಂದು ಸೂಜಿಯನ್ನು ತಗೊಂಡು ಈ ರೀತಿಯಾಗಿ ಆರವಾಗಿ ನಾವು ಪೋಣಿಸ್ಕೊಳ್ಬೇಕಾಗತ್ತೆ. ಇದನ್ನು ನೀವು ಗುರುವಾರದ ದಿನ ಸ್ನಾನ ಆದ ನಂತರ ಮಡಿ ಬಟ್ಟೆಯನ್ನು ಉಟ್ಟು ಈ ಕಡಲೆಕಾಳಿನ ಹಾರವನ್ನು ಕೂಡ ತಯಾರು ಮಾಡಬೇಕಾಗತ್ತೆ. ಗುರುವಾರದ ದಿನ ನೀವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಅರಿಶಿನವನ್ನು ಹಾಕಿ ನೀವು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಉಟ್ಟು ನಂತರ ನೀವು ದೇವರ ಮನೆಯಲ್ಲೇ ಕೂತ್ಕೊಂಡು ಈ ರೀತಿಯಾಗಿ ಕಡಲೆಕಾಳಿನ ಹಾರವನ್ನು ಮೂವತ್ತೆರಡು ಕಡಲೆಕಾಳನ್ನು ನೀವು ಬುಧವಾರದ ದಿನ ರಾತ್ರಿ ನೆನೆಸಿಟ್ಟು ಗುರುವಾರದ ದಿನ ಈ ರೀತಿಯಾಗಿ ಒಂದು ಹೂವನ್ನು ತಗೊಂಡು ವೈಟ್ ದಾರದಲ್ಲಿ ಈ ರೀತಿಯಾಗಿ ನೀವು ಹಾರವನ್ನು ಮಾಡ್ಕೊಬೇಕಾಗತ್ತೆ. ಗುರುರಾಯರ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಈ ದಿನ ಹಾಲಿನ ಅಭಿಷೇಕವನ್ನು ಮಾಡೋದು ಅಥವಾ ಪಂಚಾಮೃತದ ಅಭಿಷೇಕವನ್ನು ಮಾಡೋದು. ಇನ್ನು ಫೋಟೋ ಇತ್ತು ಅಂದರೆ ಫೋಟೋಗೆ ಹೂಗಳನ್ನೆಲ್ಲ ಇಟ್ಟು ಅಲಂಕಾರವನ್ನು ಮಾಡಿ ನಂತರ ಕಡಲೆಕಾಳಿನ ಹಾರವನ್ನು ಕೈಯಲ್ಲಿಟ್ಕೊಂಡು ನಿಮಗೆ ಏನು ಬೇಕು ಅದನ್ನು ಸಂಕಲ್ಪವನ್ನು ಮಾಡ್ಕೊಬೇಕು. ಕಡಲೆಕಾಳಿನ ಹಾರವನ್ನು ಕೈಯಲ್ಲಿಟ್ಕೊಂಡು ನನಗೆ ಹಣಕಾಸಿನ ಸಮಸ್ಯೆ ದೂರ ಆಗಲಿ, ನನಗಿಷ್ಟು ಸಾಲ ಇದೆ, ಸಾಲ ನನಗೆ ಬೇಗ ತೀರೋ ಹಾಗಾಗಲಿ, ಅಥವಾ ನಿಮಗೆ ಯಾರೋ ವಾಪಸ್ ಕೊಡಬೇಕು ದುಡ್ಡು ಅನ್ನೋದಾದರೆ ನನಗಿಂಥವ್ರು ವಾಪಸ್ ಕೊಡಬೇಕು, ನನಗೆ ಅತಿ ಶೀಘ್ರವಾಗಿ ಅವರು ವಾಪಸ್ ಕೊಡಬೇಕು ಅನ್ನೋದಾಗಲಿ, ಈ ರೀತಿಯ ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ರಾಯರ ಹತ್ರ ಅಂದರೆ ಗುರು ರಾಘವೇಂದ್ರ ಸ್ವಾಮಿಗಳ ಹತ್ರ ಹೇಳ್ಕೊಂಡು ನೀವು ಆ ಹಾರವನ್ನು ಫೋಟೋಗೆ ಅರ್ಪಣೆ ಮಾಡೋದು ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಅರ್ಪಣೆ ಮಾಡಬೇಕಾಗತ್ತೆ. ಪ್ರಸಾದವಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಹಣ್ಣಿತ್ತು ಅಂದರೆ ಹಣ್ಣುಗಳನ್ನು ಇಡೋದು, ಹಾಗೆಯೇ ಏನಾದರೂ ಸಿಹಿ ಪದಾರ್ಥವನ್ನು ಕೂಡ ನೀವು ಈ ದಿನ ಪ್ರಸಾದವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ನಂತರ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಈಗ ಏನಾದರೂ ಗುರುವಾರ ನೀವು ಬೆಳಗ್ಗೆ ನೀವು ಕಡಲೆಕಾಳಿನ ಹಾರ ಹಾಕಿರ್ತೀರಿ ಅನ್ನೋದಾದರೆ ಗು ಬೆಳಗ್ಗೆ ಮತ್ತು ಸಾಯಂಕಾಲ ಕೂಡ ಪೂಜೆಯನ್ನು ಮಾಡಿ. ಅಕಸ್ಮಾತ್ ಸಾಯಂಕಾಲ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ ಅಂದರೆ ನೀವು ಸಾಯಂಕಾಲ ಅರ್ಪಣೆ ಮಾಡಿದ್ದಾದಮೇಲೆ ರಾತ್ರಿ ಪೂರ್ತಿಯಾಗಿ ನಿಮಗೆ ಆ ಕಡಲೆಕಾಳಿನ ಹಾರ ಫೋಟೋದಲ್ಲಾಗಲಿ ಅಥವಾ ವಿಗ್ರಹಕ್ಕೆ ಅರ್ಪಣೆ ಮಾಡಿದ್ರೆ ಅಲ್ಲೇ ಇರಲಿ. ಗುರುವಾರ ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡಿ ನಂತರ ಆ ಕಡಲೆಕಾಳು ಹಾರವನ್ನು ಏನು ಅರ್ಪಣೆ ಮಾಡಿದ್ರಲ್ಲ ಆ ಕಡಲೆಕಾಳು ಹಾರವನ್ನು ತೆಗೆದು ನೀವು ಯಾರಿಗಾದರೂ ಬ್ರಾಹ್ಮಣರಿಗೆ ಅದ್ರ ಜೊತೆ ದಕ್ಷಿಣೆಯನ್ನು ಕೊಟ್ಟು ದಾನವನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ಬ್ರಾಹ್ಮಣರು ಕೊಡೋಕೆ ಆಗಲ್ಲ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ ಹಸುಗಳು ಬರುತ್ತಲ್ಲ, ಹಸು ಹಸುಗಳಿಗೂ ಕೂಡ ನೀವು ಇದನ್ನು ಕಡಲೆಕಾಳನ್ನು ಆ ದಾರವನ್ನು ತೆಗೆದು ಬರೀ ಕಡಲೆಕಾಳು ಮತ್ತು ಅದ್ರ ಜೊತೆ ಬೆಲ್ಲವನ್ನು ಸೇರಿಸಿ ನೀವು ಹಸುಗಳಿಗೂ ಕೂಡ ತಿನ್ನಿಸ್ಬೋದು. ಅಂದರೆ ಅದು ಕೂಡ ತುಂಬಾ ಒಳ್ಳೆಯದು. ಗೋವುಗಳಿಗೂ ಕೂಡ ತಿನ್ನಿಸ್ಬೋದು. ಅಕಸ್ಮಾತ್ ಗೋವುಗಳು ಬರ್ತಾ ಇಲ್ಲ ನಮ್ಮನೆ ಹತ್ರ ಅನ್ನೋರು ನೀವು ಬ್ರಾಹ್ಮಣರಿಗೆ ಅದ್ರ ಜೊತೆ ನೀವು ಆ ದಾರವನ್ನು ತೆಗೆದುಬಿಡಿ. ದಾರವನ್ನು ತೆಗೆದು ಕಡಲೆಕಾಳು ಜೊತೆ ನೀವು ಅದಕ್ಕೆ ಏನಾದರೂ ನಿಮಗೆ ಕೈಲಾದಷ್ಟು ನೀವು ಅದರಲ್ಲಿ ದಕ್ಷಿಣೆಯನ್ನು ಇಟ್ಟು ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕಾಗತ್ತೆ.
ಈ ರೀತಿಯಾಗಿ ನೀವು ಎಂಟು ಗುರುವಾರಗಳ ಕಾಲ ಮಧ್ಯದಲ್ಲಿ ಏನಾದರೂ ಪೀರಿಯಡ್ಸ್ ಆಯಿತು ಅಥವಾ ನ ಎಲ್ಲೋ ಹೊರಗಡೆ ಹೋಗಬೇಕಾಗಿತ್ತು ಅನ್ನೋದೇನಾದರೂ ಇದ್ದರೆ ಅದನ್ನು ನೋಡಿಕೊಂಡು ನೀವು ಈ ವ್ರತವನ್ನು ಶುರು ಮಾಡಬೇಕಾಗತ್ತೆ. ಎಂಟು ಗುರುವಾರಗಳ ಕಾಲ ನೀವು ಮಾಡಬೇಕಾಗತ್ತೆ. ಇನ್ನು ಪೂಜೆಯನ್ನು ಮಾಡಬೇಕಂದ್ರೆ ನಾವು ಕೆಲವು ನಿಯಮಗಳನ್ನು ಕೂಡ ಪಾಲಿಸಬೇಕಾಗತ್ತೆ. ಆ ನಿಯಮಗಳು ಏನು ಅನ್ನೋದಾದರೆ, ಒಂದೇ ದಾರದಲ್ಲಿ ಎಲ್ಲ ಕಡಲೆಕಾಳು ಅಂದರೆ ಮೂವತ್ತೆರಡು ಕಡಲೆಕಾಳನ್ನು ಜೋಡಿಸಿ ನೀವು ಹಾರವನ್ನು ಮಾಡಬೇಕಾಗತ್ತೆ. ಅಂದರೆ ದಾರವನ್ನು ಕಟ್ ಮಾಡಿ ಕಟ್ ಮಾಡಿ ಬೇರೆ ಬೇರೆ ಚಿಕ್ಕದಾಗಿ ಅದನ್ನು ಮತ್ತೆ ಜಾಯಿಂಟ್ ಮಾಡಿ ನೀವು ದಾರವನ್ನು ಸೇರಿಸಬಾರ್ದು. ಒಂದೇ ದಾರದಲ್ಲಿ ನೀವು ಮೂವತ್ತೆರಡು ಕಡಲೆಕಾಳನ್ನು ಕೂಡ ಜೋಡಿಸ್ಬಿಟ್ಟು ಹೊಲಿಬೇಕಾಗತ್ತೆ, ಅಂದರೆ ಪೋಣಿಸ್ಬೇಕಾಗತ್ತೆ. ಇನ್ನು ನೀವು ಮಡಿ ಮೈಲಿಗೆಯನ್ನು ಇಟ್ಕೊಂಡು ನೀವು ಯಾವುದೇ ಕಾರಣಕ್ಕೂ ಈ ಸೇವೆಯನ್ನು ಮಾಡೋಕ್ಕೆ ಹೋಗಬೇಡಿ. ಅಂದರೆ ಈಗ ಪೀರಿಯಡ್ಸ್ ಆಗಿತ್ತು, ಮನೇಲಿ ಯಾರೋ ಬೇರೆಯವರು ಪೀರಿಯಡ್ಸ್ ಆಗಿದ್ದರು, ಅಥವಾ ನಿಮಗೆ ಯಾರಾದರೂ ತೀರೋಗಿದ್ರು, ಮುಟ್ಟಿತ್ತು, ಅಥವಾ ಡೆಲಿವರಿ ಆಗಿತ್ತು, ಅದು ಕೂಡ ಸೂತಕ ಅಂತಲೇ ಹೇಳ್ಬೋದು. ಅಥವಾ ಮೆಚೂರ್ಡ್ ಆಗಿರ್ತಾರೆ ನೋಡಿ, ಅದನ್ನು ಕೂಡ ನಾವು ಸೂತಕ ಅಂತಲೇ ಅಂತೀರಿ. ಅಂತಹ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನೀವು ಈ ಸೇವೆಯನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ನು ಈ ಸೇವೆಯನ್ನು ಮಾಡಬೇಕಂದ್ರೆ ಗುರುವಾರದ ದಿನ ನೀವು ಯಾವಾಗಲೂ ತಾಮಸಿಕ ಆಹಾರವನ್ನೇ ಸೇವಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ಸೇವನೆ ಮಾಡಿ ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಗುರುವಾರದ ದಿನ ನೀವು ಯಾವ ದಿನ ಪೂಜೆ ಮಾಡ್ತೀರಾ ನೋಡಿ, ಆ ದಿನ ನೀವು ತಾಮಸಿಕ ಆಹಾರವನ್ನೇ ನೀವು ಊಟವನ್ನು ಮಾಡಬೇಕಾಗತ್ತೆ. ಇನ್ನು ಈ ವ್ರತವನ್ನು ಮಾಡಬೇಕಂದ್ರೆ, ರಾಯರ ಸೇವೆಯನ್ನು ಮಾಡಬೇಕಂದ್ರೆ ನೀವು ನಿರಂತರವಾಗಿ ಈ ಸೇವೆಯನ್ನು ಮಾಡುವಾಗ ನೀವು ಸುಳ್ಳನ್ನು ಹೇಳ್ಬಾರ್ದು. ಯಾವುದೇ ಒಂದು ಕೆಟ್ಟ ಕೆಲಸಗಳನ್ನು ಮಾಡೋದು ಕೂಡ ತಪ್ಪು, ಅದನ್ನು ಕೂಡ ಮಾಡಬಾರ್ದು ಅಂತಲೇ ಹೇಳ್ಬೋದು. ಇನ್ನು ಕಡಲೆಕಾಳಿನ ಆಹಾರವನ್ನು ಎಲ್ಲಂದರಲ್ಲೇ ಎಸೆಯೋದಾಗಲಿ ಅಥವಾ ಒಂದು ವೇಳೆ ಹಸುಗಳಿಗೆ ಆಹಾರವನ್ನು ನೀಡೋದಾದರೆ ದಾರವನ್ನು ತೆಗೆದು ಕೇವಲ ಕಾಳುಗಳನ್ನು ಮಾತ್ರ ನೀವು ಹಸುಗಳಿಗೆ ಕೊಡಬೇಕಾಗತ್ತೆ. ಅದ್ರ ಜೊತೆ ಬೆಲ್ಲವನ್ನು ಸೇರಿಸಿ ಕೂಡ ಕೊಡಬೇಕಾಗತ್ತೆ. ಇನ್ನು ಎಷ್ಟು ದಿನಗಳ ಕಾಲ ಮಾಡಲೇಬೇಕು ಅನ್ನೋದಾದರೆ ಎಂಟು ಗುರುವಾರಗಳ ಕಾಲ ನೀವು ನಿರಂತರವಾಗಿ ಮಾಡಬೇಕಾಗತ್ತೆ. ಅರ್ಧಕ್ಕೆ ಸೇವೆಯನ್ನು ನಿಲ್ಲಿಸಿದ್ರೆ ಮತ್ತೆ ನೀವು ಪ್ರಾರಂಭಿಸ್ಬೋದಾ ಅನ್ನೋದಾದರೆ ಒಂದರ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಪೂರ್ತಿಯಾಗಿ ಎಂಟು ವಾರಗಳ ಕಾಲ ನಿರಂತರವಾಗಿ ಮಾಡಬೇಕು. ಮಧ್ಯದಲ್ಲಿ ಏನಾದರೂ ಪೀರಿಯಡ್ಸ್ ಆಯಿತು ಅಥವಾ ಏನೋ ಒಂದು ತೊಂದರೆ ಆಯಿತು ಅನ್ನೋದಾದರೆ ನೀವು ನಿಲ್ಲಿಸಿದ್ರೆ ಮತ್ತೆ ಮೊದಲಿನಿಂದ ಮತ್ತೆ ಮೊದಲನೇ ವಾರದಿಂದ ಅಂದರೆ ಮತ್ತೆ ಎಂಟು ವಾರಗಳ ಕಾಲ ನಿರಂತರವಾಗಿ ಸೇವೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ. ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಕೂಡ ರಾಯರು ಸಂಪೂರ್ಣವಾಗಿ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಆ ಮಂತ್ರ ಅಂತ ಬಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಮಂತ್ರವನ್ನು ಹೇಳಿ ನೀವು ಪೂಜೆಯನ್ನು ಮಾಡಿದ್ರೆ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನು ಒಳ್ಳೊಳ್ಳೆ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.